ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಾಕಿದಾರೆ ನೋಡೋಣ.
ಸ್ವಿಫ್ಟ್ ನೋಡಿ ನೋಡಿದೆ, ಇದು ತವೇರ ಏನದು?
ಏನಣ್ಣ?
ತವೇರ ಚಾರ್ಲೆಟು.
ಹ್ಞೂ ಅಣ್ಣ.
ಮಾಡಲ್ ಎಷ್ಟು?
ಎರಡ್ ಸಾವಿರದ ಎಂಟಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಈಗ ನಮ್ದು ಐದನೇ ಓನರ್, ತೊಗೊಂಡವರು ಆರನೇದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಫ್ರೆಶ್ ಐತೆ ಅಣ್ಣ.
ಇದು ಗಾಡಿ ಮೇಲೆ ಲೋನ್ ಏನಾರ ಆಯ್ತು?
ಲೋನ್ ಗೀನ್ ಏನೂ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ನಾಲ್ಕು ಲಕ್ಷ ಆಗೈತೆ ಅಣ್ಣ.
ನಾಲ್ಕು ಲಕ್ಷನಾ?
ಹಾ.
ನಾಲ್ಕು ಲಕ್ಷ ಹೊಡಿದೆಯಾ?
ಹಾ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಗಿಂಜಿನ್ ಎಲ್ಲ ಕಂಡೀಷನ್ ಐತೆ.
ಕಂಡೀಷನ್ ಆಗಿದೆಯಾ?
ಹ್ಞೂ.
ಟೈರ್ಗಳು?
ಟೈರ್ ಈಗ ಒಂದ್ ವಾರ ಆಯ್ತು, ಎರಡು ಫ್ರಂಟ್ ಟೈರ್ ಹೊಸ ಅದ ಅಣ್ಣ.
ಹ್ಞೂ.
ಲೆಫ್ಟ್ ಸೈಡ್ ಫಿಫ್ಟಿ ಪರ್ಸೆಂಟ್ ಐತಿ.
ಓಕೆ ಓಕೆ
ರೈಟ್ ಸೈಡ್ ಒಂದು ತರ್ಟಿ ಪರ್ಸೆಂಟ್ ಐತೆ ಅಣ್ಣ.
ಹೌದಾ?
ಹ್ಞೂ ಅಣ್ಣ.
ಇದು ಗಾಡಿ ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಏನಣ್ಣ? ಇದು ಪವರ್ ಸ್ಟೇರಿಂಗ್ ಐತೆ ಅಣ್ಣ.
ಗಾಡಿ ಒಳಗಡೆ. ಹ್ಞೂ.
ಪವರ್ ವಿಂಡೋ ಇಲ್ಲ, ನಾರ್ಮಲ್ ವಿಂಡೋ ಐತಿ.
ಪವರ್ ಇಲ್ಲ. ಎ ಸಿ ಇದೆಯಾ?
ಎ ಸಿ ಸ್ಟಾರ್ಟ್ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂದ್ರೆ ಎಲ್ಲ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಅಣ್ಣ.
ರನ್ನಿಂಗ್ ಆಯ್ತು. ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಆಕ್ಸಿಡೆಂಟ್ ಏನಿಲ್ಲ ಅಣ್ಣ, ಗಾಡಿ ಒಂದ್ ಸ್ಕ್ರ್ಯಾಚ್ನೂ ಇಲ್ಲ.
ಹೌದಾ? ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜು?
ಹ್ಞೂ ಅಣ್ಣ. ಅದು ಈಗ ಹದ್ನಾಲ್ಕು ಹದಿನೈದು ಐತೆ ಅಣ್ಣ.
ಹದಿನಾಲ್ಕು ಹದಿನೈದು.
ಹ್ಞೂ ಅಣ್ಣ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಗದಗ ಜಿಲ್ಲಾ ಕೋಟುಮಚಗಿ.
ಗದಗ ಜಿಲ್ಲೆ.
ಹಳ್ಳಿ ಹಳ್ಳಿ ಅಣ್ಣ.
ಹಳ್ಳಿ ಗದಗ ಜಿ ಗದಗದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಗದಗ್ಲಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಅಣ್ಣ.
ಗದಗದಿಂದ ಇಪ್ಪತ್ತೆರಡು ಎರಡು ಕಿಲೋಮೀಟರ್ ಆಗ್ತದಾ?
ಹ್ಞೂ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅವರು ಎರಡು ಲಕ್ಷ ತೊಂಬತ್ತು ಸಾವಿರ ಅಂತ ಅಣ್ಣ.
ಎರಡು ತೊಂಬತ್ತಾ?
ಹ್ಞೂ ಅಣ್ಣ.
ನಾಲ್ಕು ಲಕ್ಷ ಓಡಿದೆ ಗಾಡಿ, ಎರಡು ಸಾವಿರದ ಎಂಟು, ಓನರ್ ಎಷ್ಟು, ಐದಾ?
ಹ್ಞೂ ಅಣ್ಣ.
ಐದು.
ಈಗ ತೊಗೊಂಡವರು ಆರನೇ ಓನರ್.
ಎರಡು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದಾರೆ.
ಹ್ಞೂ ಅಣ್ಣ.
ಎರಡು ಲಕ್ಷ ತೊಂಬತ್ತು ಸಾವಿರ ಜಾಸ್ತಿ ಏನಲ್ಲ ಅಮೌಂಟ್ ಇದು?
ಅವ್ರು ಹೇಳಿದ್ದೆ ಈಗ ಹೇಳಿನ ಅಣ್ಣ. ನೋಡೋಣ, ನಾ ಹಿಂಗ್ ಬಂದ್ರೆ ಕಮ್ಮಿ ಮಾಡಕ್ ಬರ್ತ.
ಹ್ಮ್, ಹೌದಾ?
ಹ್ಞೂ ಅಣ್ಣ.
ಒಂದು ಎಲ್ಲಿವರೆಗೆ ಮಾಡಿಸ್ಕೊಡ್ತೀರಾ ಗಾಡಿ ಇದು?
ಏನಣ್ಣ?
ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಫೈನಲ್ ಇದು ಗಾಡಿ?
ಫೈನಲ್ ಎರಡು ಎಪ್ಪತ್ತು, ಎರಡು ಅರವತ್ತು ಹಂಗ್ ಬಂದ್ರೆ ಕೊಡ್ತಾರಣ್ಣ.
ಎರಡು ಎಪ್ಪತ್ತು, ಎರಡು ಅರವತ್ತು, ಎರಡೂವರೆವರೆಗೆ ಮಾಡ್ತಾರೆ ಗಾಡಿ.
ಆಯ್ತಣ್ಣ.
ಎರಡು ಲಕ್ಷ ಐವತ್ತು ಸಾವಿರ.
ಹ್ಞೂ ಅಣ್ಣ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಏನಣ್ಣ?
ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹ್ಞೂ ಅಣ್ಣ.
ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ನೋಡೋಣ, ಅವ್ರ ಎರಡು ಅರವತ್ತಾದ್ರೆ ಆಗುತ್ತಣ್ಣ ಅದು.
ಹೌದಾ?
ಹ್ಞೂ ಅಣ್ಣ.
ಓಕೆ ಓಕೆ ನೋಡಿ ಗಾಡಿ ಕೊಡಿ, ಹೆಚ್ಚು ಕಮ್ಮಿ ಮಾಡಿ.
ಆಯ್ತಣ್ಣ.
Thank you.